ಶ್ರೀಲಂಕಾ ಹೇಳುತ್ತೆ ನರೇಂದ್ರ ಮೋದಿಜಿ ಜೈಸ ಪ್ರಧಾನಮಂತ್ರಿ ಚಾಹಿ. ಅಮೆರಿಕ ಹೇಳುತ್ತೆ ನರೇಂದ್ರ ಮೋದಿ ಅಂತ ನಾಯಕ ಬೇಕು. ಪಕ್ಕದ ನೇಪಾಳ ಹೇಳುತ್ತೆ ನರೇಂದ್ರ ಮೋದಿಜಿ ಅಂತವ್ರು ಬೇಕು. ಇಂಗ್ಲೆಂಡ್ ಹೇಳುತ್ತೆ ನರೇಂದ್ರ ಮೋದಿ ಅಂತವ್ರು ಬೇಕು. ಆಸ್ಟ್ರೇಲಿಯಾ, ಫ್ರಾನ್ಸ್, ಜಪಾನ್ ಹೇಳುತ್ತೆ ನರೇಂದ್ರ ಮೋದಿ ಅಂತವ್ರು ಬೇಕು.
ಸರ್, ಇವಾಗ ಹಂಡ್ರೆಡ್ ಇಯರ್ಸ್ ಆಯಿತು ಆರ್ ಎಸ್ ಎಸ್ಗೆ ಅಂತ. ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಾರೆ, ಇನ್ನೂ ಕೂಡ ನೀವು ಯಾಕೆ ನೋಂದಾವಣೆ ಮಾಡಿಲ್ಲ ಅಂತ. ಒಂದು ಎರಡನೇದು, ನಿಮ್ಗೆ ಇಷ್ಟೊಂದು ಫಂಡಿಂಗ್ ಎಲ್ಲಿಂದ ಬರ್ತದೆ?
ಅದೇ ಹೇಳ್ತಾ ಇದ್ದೀನಲ್ಲ, ಆರ್ ಎಸ್ ಎಸ್ ಬಗ್ಗೆ ಅಜ್ಞಾನದ ಕೂಪಮಂಡೂಕ ಆಗಿದ್ದಾರೆ. R S S it is a registered organisation. ಅದಕ್ಕೆ ಹೇಳ್ತೀನಲ್ಲ, ಆರ್ ಎಸ್ ಎಸ್ ಬಗ್ಗೆ ನಾಲ್ಕು ಅಕ್ಷರ ಗೊತ್ತಿಲ್ಲ ಅವರಿಗೆ.
ಅಲ್ಲ, ಇಷ್ಟು ಫಂಡಿಂಗ್ ಎಲ್ಲಿಂದ ಆಗ್ತದೆ ಅಂತ ಮತ್ತೆ ಕೇಳ್ತಿದ್ರೆ, ನಾ ಮುನ್ನೂರು ನಾನ್ನೂರು ಕೋಟಿ ಫಂಡಿಂಗ್ ಆಗ್ತದೆ.
ಅದಕ್ಕೆ ಬನ್ನಿ ನಾನು ಹೇಳ್ತೀನಿ ಅಂತ ಯಾವತ್ತು ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ಬರ್ಲಿ
ಶಾಖೆಗೆ ಬನ್ನಿ, ಶಾಖೆಗೆ ಬರ್ಲಿಕ್ಕೆ ಹೇಳಿ ಸರ್.
ಬರ್ಲಿ ಎಲ್ಲಿಂದ ದುಡ್ಡು ಬರುತ್ತೆ,
ಶಾಖೆಯಲ್ಲಿ ಎಷ್ಟು ಖರ್ಚುಂಟು, ಶಾಖೆಯಲ್ಲಿ ಎಷ್ಟು ಖರ್ಚಾಗ್ತದೆ ಅಂತ ಗೊತ್ತು.
ಶಾಖೆಗೆ
ಎಲ್ಲಿಂದ ದುಡ್ಡು ಬರುತ್ತೆ, ನಾವ್ ಹೆಂಗ್ ಅಕೌಂಟ್ ಇಡ್ತೀವಿ, ಹೆಂಗ್ ಗುರುಪೂಜೆ ನಡೆಯುತ್ತೆ, ಹೆಂಗ್ ಶಾಖೆ ನಡೆಯುತ್ತೆ. ನಮ್ಮಲ್ಲಿ ಬಹಳ ಜನ ಮೇಷ್ಟ್ರುಗಳಿದ್ದಾರೆ, ಕ್ಲಾಸ್ ತಗೊಳ್ತಾರೆ ಅವರಿಗೆ.
ಈಗ ಆರ್ ಎಸ್ ಎಸ್ ಇದು
ಪ್ರತಿಯೊಬ್ಬ ಮುಖ್ಯ ಶಿಕ್ಷಕನು ಕೂಡ ಆ ಶಾಖೆಗೆ ಹೆಡ್ ಮಾಸ್ಟ್ರು. ಒಬ್ಬ ಮುಖ್ಯ ಶಿಕ್ಷಕ ಸಾಕು ಪ್ರೀತಾ ಏನು ಪ್ರಿಯಾಂಕ್ ಖರ್ಗೆ ಕ್ಲಾಸ್ ತೆಗೆದುಕೊಳ್ಳಕ್ಕೆ.
ಅಲ್ಲ, ಅವರು ಅಲ್ಲ, ಆರ್ ಎಸ್ ಎಸ್ ಇಂದ ದೇಶಕ್ಕೆ ಏನ್ ಪ್ರಯೋಜನ?
ಒಬ್ಬ
ಯಾಕಂದ್ರೆ ಅವರು ಸ್ವಾತಂತ್ರ್ಯ ಸ್ವಾತಂತ್ರ್ಯ ಹೋರಾಟ.
ಹೇಳ್ತೀನಲ್ಲ, ಒಂದೇ ಉದಾಹರಣೆ ಕೊಟ್ಟೆ. ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಇಡೀ ದೇ ಪಕ್ಕದ ಶ್ರೀಲಂಕಾ ಹೇಳುತ್ತೆ ನರೇಂದ್ರ ಮೋದಿಜಿ ಜೈಸ ಪ್ರಧಾನಮಂತ್ರಿ ಚಾಹಿ. ಅಮೆರಿಕ ಹೇಳುತ್ತೆ ನರೇಂದ್ರ ಮೋದಿ ಅಂತ ನಾಯಕ ಬೇಕು. ಪಕ್ಕದ ನೇಪಾಳ ಹೇಳುತ್ತೆ ನರೇಂದ್ರ ಮೋದಿಜಿ ಅಂತವ್ರು ಬೇಕು. ಇಂಗ್ಲೆಂಡ್ ಹೇಳುತ್ತೆ ನರೇಂದ್ರ ಮೋದಿ ಅಂತವ್ರು ಬೇಕು. ಆಸ್ಟ್ರೇಲಿಯಾ, ಫ್ರಾನ್ಸ್, ಜಪಾನ್ ಹೇಳುತ್ತೆ ನರೇಂದ್ರ ಮೋದಿ ಅಂತವ್ರು ಬೇಕು. ಇದು ಆರ್ ಎಸ್ ಎಸ್. ವಾಜಪೇಯಿ ಅವ್ರ ಬಗ್ಗೆ ಇಡೀ ಪ್ರಪಂಚ ಹೇಳ್ತು because of R S S. L K Advani because of R S S.
ಈಗ ಈ
ಏನು ಈಗ ಉದಾಹರಣೆಗೆ ಹೇಳ್ತೀನಿ, ಒಂದ್ ಒಂದೇ ನಿಮಿಷ. ಕೋವಿಡ್ ಸಮಯದಲ್ಲಿ ಎಷ್ಟು ಲಕ್ಷ ಜನ, ಎಷ್ಟು ಕೋಟಿ ಜನಕ್ಕೆ ಸೇವೆ ಮಾಡಿದೆ ಆರ್ ಎಸ್ ಎಸ್. ಭೂಕಂಪ ಆದಂತ ಸಂದರ್ಭದಲ್ಲಿ ಆರ್ ಎಸ್ ಎಸ್ ಏನ್ ಕೆಲಸ ಮಾಡಿದೆ? ರೈಲ್ವೆ ಆಕ್ಸಿಡೆಂಟ್ಗಳಾದಾಗ ಏನ್ ಕೆಲಸ ಮಾಡಿದೆ? ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಜಯಪ್ರಕಾಶ್ ನಾರಾಯಣರ ನೇತೃತ್ವದಲ್ಲಿ, ನಾನಾಜಿ ದೇಶ್ಮುಖ್ರ ನೇತೃತ್ವದಲ್ಲಿ ಎಷ್ಟು ಕೆಲಸ ಮಾಡಿದೆ?
ಆರ್ ಪ್ಲಸ್.
ಖರ್ಗೆ ಅವರು
ಅಜ್ಞಾನದ ಕೂಸು, ನಾನು ಹೇಳ್ತೇನೆ, ಅಜ್ಞಾನದ ಕೂಸು ಯಾರಪ್ಪ ಅಂತ ಹೇಳಿದ್ರೆ ಈ ಪ್ರಿಯಾಂಕ್ ಖರ್ಗೆ.
ಖರ್ಗೆ ಅವರು.
ಖರ್ಗೆ ಅವರು ಈ ಮೊದಲು ಕೂಡ ತುಂಬಾ ಸಲ ಆರ್ ಎಸ್ ಎಸ್ ವಿರುದ್ಧ ಮಾತಾಡಿದ್ದಾರೆ.
ಅಂದ್ರೆ ಅವ್ರಿಗೆ ಯಾಕೆ?
ಮುಂದೇನು ಬಾ ರಾಹುಲ್ ಗಾಂಧಿ ಹೇಳಿರ್ಬೇಕು, ನೀನ್ ಮಾತಾಡು ಆರ್ ಎಸ್ ಎಸ್ ಬಗ್ಗೆ, ನಿನಗೆ ಹಂಗ್ ಮಾಡ್ತೀನಿ ಅಂತ ಹೇಳಿರ್ಬೇಕು, ಅದಕ್ಕೆ ಮಾತಾಡ್ತಿದ್ದಾರೆ.
ಇಲ್ಲ, ಅಪ್ಪನ ಅಧ್ಯಕ್ಷ
ಈಗ ಪ್ರಿಯಾಂಕಾ ಖರ್ಗೆ ಅವರು ಮಾತ್ರ ಮಾತಾಡಿದ್ದಲ್ಲ,
ಎಲ್ಲದಾಗದಲ್ಲ.
ಅಪ್ಪನನ್ನು ಅಧ್ಯಕ್ಷ
ಹಾ,
ಪ್ರಿಯಾಂಕಾ ಖರ್ಗೆ ಅವರು ಮಾತ್ರ ಮಾತಾಡಿದ್ದಲ್ಲ, ಹರಿಪ್ರಸಾದ್ ಕೂಡ ಮಾತಾಡಿದ್ದಾರೆ. ಆರ್ ಎಸ್ ಎಸ್ ಒಂದು ತಾಲಿಬಾನ್ ಸಂಘಟನೆ, ಅಲ್ಲಿ ತಾಲಿಬಾನ್ ಅಂತ ಹೇಳಿದ್ದಾರೆ. ಆರ್ ಎಸ್ ಎಸ್ ತಾಲಿಬಾನ್ ಅಂತ.
ನಾನು ಹೇಳ ಫ್ರೀ ಏನು ಬ ಹೆಸರೇನು ಬಿ ಕೆ ಹರಿಪ್ರಸಾದ್ ಅವ್ರಿಗೆ ಎಷ್ಟೇ ಹಿಂಗ್ ಮಾತಾಡಿದ್ರು ಕೂಡ ಅವ್ರಿಗೇನು ಮಂತ್ರಿ ಮಾಡಲ್ಲ ಅವ್ರು. ಎಷ್ಟೇ ವಿರುದ್ಧ ಮಾತಾಡಿದ್ರು ಅವ್ರಿಗೇನು ಮಂತ್ರಿ ಮಾಡಲ್ಲ.
ಸರ್, ನಿಮ್ಮ ಆರ್ ಎಸ್ ಎಸ್ ಚಟುವಟಿಕೆಗಳಿಗೆ ಚೀಫ್ ಮಿನಿಸ್ಟರ್ ಅವರು ಏನಾದರೂ ನಿರ್ಬಂಧ ತಗೊಂಡು ಬಂದ್ರೆ ನಿಮ್ಮ ಪ್ರತಿಕ್ರಿಯೆ ಏನಿರುತ್ತೆ?
ಮಾಡ್ಲಿ, ಆ ಧೈರ್ಯ ಇದೆಯಾ ಅವ್ರಿಗೆ?
ಕೇಂದ್ರ ಸರ್ಕಾರದಿಂದ
ಆ ಧೈರ್ಯ ಇದೆಯಾ? ಮಾಡ್ಲಿ, ನೋಡೋಣ.
ಲೆಟರ್ ಬೇಕು.
ಈಗ ನಮ್ಮ ಶಾಖೆ ಎಷ್ಟಿದಾವೆ ಕರ್ನಾಟಕ ರಾಜ್ಯದಲ್ಲಿ? ಸಾವಿರಾರು ಶಾಖೆಗಳಿದಾವೆ. ಆರ್ ಎಸ್ ಎಸ್ ಬ್ಯಾನ್ ಮಾಡಿದ್ರೆ ಏನಾಗುತ್ತೆ ಅಂತ ಅವ್ರಿಗೆ ಗೊತ್ತಿದೆ.
ನೆಹರು ಬ್ಯಾನ್ ಮಾಡಿ ಹಿಂದೆ ಹಿಂದೆ ತಗೊಂಡು
ನೆಹರು ಬ್ಯಾನ್ ಮಾಡಿದ್ರು, ಯಾಕೆ ವಾಪಸ್ ತಗೊಂಡ್ರು? ಯಾಕೆ ಕಂಟಿನ್ಯೂ ಮಾಡಲಿಲ್ಲ?
ಇಂದಿರಾ ಗಾಂಧಿ.
ಇಂದಿರಾ ಗಾಂಧಿ ಬ್ಯಾನ್ ಮಾಡಿದ್ರು ಎಮರ್ಜೆನ್ಸಿ ಟೈಮಲ್ಲಿ, ಯಾಕೆ ಕಂಟಿನ್ಯೂ ಮಾಡಲಿಲ್ಲ?
ರಾಜೀವ್ ಗಾಂಧಿ ಅವರು.
ಸಾವಿರಾರು ಜನ ಪ್ರಚಾರಕರಿದ್ದಾರೆ, ಸಾವಿರಾರು ಜನ ಪೂರ್ಣಾವಧಿ ಕಾರ್ಯಕರ್ತರಿದ್ದಾರೆ, ಸಾವಿರಾರು ಜನ ಮುಖ್ಯ ಶಿಕ್ಷಕರಿದ್ದಾರೆ, ಸಾವಿರಾರು ಸಾವಿರಾರು ಜನ ಕಾರ್ಯವಾಹರಿದ್ದಾರೆ, ಸಾವಿರಾರು ಜನ ಸಹಕಾರ್ಯವಾಹರಿದ್ದಾರೆ, ಸಾವಿರಾರು ಜ ಸಾವಿರಾರು ಜನ ಘಟನಾಯಕರಿದ್ದಾರೆ. ಏನ್ ಮಾಡ್ತಾರೆ ಅವ್ರನ್ನೆಲ್ಲ? Congress ಮನೆಗಳಲ್ಲೇ ಶಾಖೆಗೆ ಬರುವಂತವ್ರು ಇದ್ದಾರೆ. ನಾವ್ ಹೆಸರು ಕೊಡ್ತೀವಿ. Congress ಇನ ಮನೆಯಲ್ಲಿರ್ತಕ್ಕಂಥ ತಾಯಂದ್ರೆ ನಮಗೆ ಹಣ ಕೊಡ್ತಾರೆ, ಅವ್ರ ಮನೆಯಲ್ಲಿರ್ತಕ್ಕಂಥ ಅಣ್ಣ ತಮ್ಮಂದ್ರೆ ನಮಗೆ ಹಣ ಕೊಡ್ತಾರೆ. ಏ ಅವ್ರೇನ್ ಮಾತಾಡ್ತಾರೆ ಸುಮ್ಮನೆ ರಾಜಕೀಯ ಕಾರಣಕ್ಕೆ ನೀವು ಮಾಡ್ರಿ ಅಂತ ಹೇಳ್ತಾರೆ.